ಮಾತಾಡಿದ್ದೇನು ಗೊತ್ತಿಲ್ಲ.
ಇವಾಗ ಮನೆಗೆ ಬಂದ್ವಿ ಫ್ರೆಂಡ್ಸ್. ನಾವು ಎಲ್ಲ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ.
ಫಸ್ಟ್ ತಂಗಿ
ಊಟ ಹಾಕಿಸ್ಕೊಂಡಿದ್ದಷ್ಟೇ ವಿಡಿಯೋ ಮಾಡಿದೆ, ಆಮೇಲೆ ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ.
ಹೋಗ್ತಿಲ್ಲ.
ಇರೋ ಫ್ಯಾನ್ ಹಾಕನ್ ಫಸ್ಟ್. ಸಿಕ್ಕಾಪಟ್ಟೆ ಬಿಸಿಲು ಫ್ರೆಂಡ್ಸ್. ಯಪ್ಪ, ಇಲ್ಲಿಂದ ಇಲ್ಲಿಗೋಗಿ ಬರೋಕ್ಕೆ ಇಷ್ಟು ಸುಸ್ತಾಗಿದ್ದೀವಿ. ಇನ್ನೆಲ್ಲಾದರೂ ದೂರ ಹೋಗಿದ್ರೆ ಏನು ಮಾಡಬೇಕಾಗಿತ್ತು. ಸ್ವಲ್ಪ ಫ್ಯಾನ್ ಗಾಳಿ ಬರಲಿ, ಆಮೇಲೆ ಚೇಂಜ್ ಮಾಡ ಮಾಡು ಆಯಿತಾ?
ಬಾಟ್ಲು.
ಚೇಂಜ್ ಮಾಡು ಆಮೇಲೆ ಅಂದೆ, ಸ್ವಲ್ಪ ಫ್ಯಾನ್ ಗಾಳಿಗೆ. ಓಕೆ ಫ್ರೆಂಡ್ಸ್, ಸ್ವಲ್ಪ ರೆಸ್ಟ್ ಮಾಡಿ ನಿಮಗೆ ಆಮೇಲೆ ಸಿಗ್ತೀನಿ. ಇಷ್ಟೊತ್ತು ರೆಸ್ಟ್ ಮಾಡಿ ಒಂದು ಸ್ವಲ್ಪ ರೀಲ್ಸ್ ಮಾಡಿ ಇವಾಗ ಗಣೇಶ ದೇವಸ್ಥಾನಕ್ಕೆ ನಾನು ನನ್ನ ಮಗಳು ಹೋಗ್ತಾ ಇದ್ದೀವಿ. ನೀನು ಬರ್ತೀಯನಾ? ಅವಲೇ ಬರ್ತೀನಿ ಅಂದಲ್ಲ. ಗಣೇಶ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ ಹಾಲ್ ಟಿಕೆಟ್ ಪೂಜೆ ಮಾಡಿಸ್ಕೊಂಡು ಬರೋಕ್ಕೆ. ಇವಾಗ ಟೈಮು ಆರೂವರೆ ಆಯಿತು. ಫುಲ್ ರೀಲ್ಸು ಫುಲ್ ರೀಲ್ಸ್ ಮಾಡಿಬಿಟ್ಟೆ ಫ್ರೆಂಡ್ಸ್ ಇವತ್ತು. ಸಖತ್ ರೀಲ್ಸ್ ಮಾಡಿಬಿಟ್ಟೆ, ಒಂದೆರಡು ಹಾಡು ಹೇಳ್ದೆ, ಹಂಗೆ ಟೈಮ್ ಪಾಸ್ ಆಗೋಯ್ತು. ಆರು ಗಂಟೆ ಆರೂವರೆ ಆಯಿತು. ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ನನ್ನ ಮಗಳು ಸೀರೆನಲ್ಲಿ ಇರೋಕ್ಕಾಗಿಲ್ಲ, ಫುಲ್ ಸೆಕೆ ಅಂತ ಹೇಳಿ ಬೇರೆ ಡ್ರೆಸ್ ಹಾಕ್ಕೊತ ಇದ್ದಾಳೆ, ಡ್ರೆಸ್ ಚೇಂಜ್ ಮಾಡ್ತಾ ಇದ್ದಾಳೆ. ನಾನು ಅದೇ ಡ್ರೆಸ್ಸಲ್ಲೇ ಇದ್ದೀನಿ, ಸಾಕು ಇದೇ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು. ನನ್ನ ಮಗ ಅಲ್ಲಿ ಫಂಕ್ಷನಲ್ಲಿ ಊಟ ಮಾಡ್ಬಾ ಅಂದರೆ ಬರಲಿಲ್ಲ ಊಟ ಮಾಡೋಕ್ಕೆ. ಇವಾಗ ಅವನೇ ಟೊಮೊಟೊ ಗೊಜ್ಜು ಮಾಡ್ಕೊಂಡು ತಿಂದಿದ್ದಾನೆ. ರಾತ್ರಿಗೆ ಜಾಸ್ತಿ ಮಾಡಿದ್ಯೇನೋ? ಹಾಂ, ಎಷ್ಟು ಟೊಮೊಟೊದ್ದು ಮಾಡಿದೆ? ಅದೇ ಟೊಮೊಟೊ ಗೊಜ್ಜಿದ್ರೆ ರಾತ್ರಿಗೆ ಅದು ಅದಕ್ಕೇನೆ ಮುದ್ದೆ ಮಾಡೋದು. ಒಂದು ರೀಲ್ಸ್ ಮಾಡ್ತಾ ಇದ್ನ, ಅದಕ್ಕೆ ಇಲ್ಲಿ ಲಿಪ್ಸ್ಟಿಕ್ ಹಚ್ಕೊಬೇಕಾಗಿತ್ತು, ಅದಕ್ಕೆ ಈ ಕಡೆ ಫುಲ್ ರೆಡ್ ಕಾಣಿಸ್ತಾ ಇದೆ. ಮೂರು ನಾಲ್ಕು ಟೇಕ್ ತಗೊಂಡು ಎಲ್ಲ ಅಳಸಿ ಅಳಸಿ ಇಲ್ಲೆಲ್ಲ ಕೆಂಪಗಾಗೈತೆ. ಓಕೆ ಫ್ರೆಂಡ್ಸ್, ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಇಟ್ಕೊ ಇದನ್ನ.
ಅದು ಕಾಸು ತಗೋ, ಹಾಕು ಹಾಕು.
ಆತ್ಮನೇ.
ನೋಡಿ ಫ್ರೆಂಡ್ಸ್, ನಾವು ಬಂದಿರೋದು ಆರೂವರೆನಾ ಟೈಮು?
ಆರೂವರೆ.
ಆರೂವರೆ. ಇಲ್ಲಿ ಸ್ಟೇಜ್ ಇದೆ ನೋಡಿ, ಏನಾದರೂ ಫಂಕ್ಷನ್ ಮಾಡೋಕ್ಕೆ ಮಾಡ್ಬಿಡ್ಲಾ ಕೇಳಿಸ್ಕೊಳೋರು.
ಎರಡು ಸ್ಪೀಚ್ ಮಾಡಿಬಿಡು. ಹ್ಞೂ, ಮಾಡ್ಬಿಡು. ನಾವಿಬ್ರು ಕೇಳ್ಸ್ಕೊಂತೀವಿ.
ನೋಡಿ ಫ್ರೆಂಡ್ಸ್, ಈ ದೇವಸ್ಥಾನದಿಂದ ಹಿಂಗೆ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಬಿಲ್ಡಿಂಗ್ಸ್ ಹಿಂಗೆ ಕಾಣುತ್ತೆ ನೋಡಿ, ಫುಲ್ ಎಲ್ಲ ಕಾಣಿಸುತ್ತೆ. ರೈಲ್ ರೈಲ್ ಹೋಗ್ತಾ ಇದೆ ಅಲ್ಲಿ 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 ಚಿನ್ನ ರೈಲು ಅಲ್ಲಿ ಹೋಗ್ತೈತೆ ನೋಡು, ನನಗೆ ಕಾಣಿಸ್ತೈತೆ.
ಎಲ್ಲ
ಅಲ್ಲಿ ರೈಲು ಹೋಗ್ತೈತೆ.
ಎಲ್ಲ
ಹೊಲ್ಟೋಯ್ತು ಹೊಲ್ಟೋಯ್ತು ಹೊಲ್ಟೋಯ್ತು.
ಗಾಡಿ ಹೋಗ್ತಾ ಐತೆ, ರೈಲು ಹೋಗ್ತಾ ಐತೆ.
ಅಲ್ಲಲ್ಲ, ಈ ಕಡೆಗೆ ಆ ಕಾರ್ದು ರೋಡ್ ಐತಲ್ಲ, ಇತ್ ಕಡೆ ಹೋಯ್ತು ರೈಲು.
ಅದೇ.
ನಾನು ನೋಡಿದೆ, ಕಿಟಕಿಗಳು ಕಾಣಿಸ್ತು. ನನ್ನ ಮಗಳು ನೋಡಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ನೋಡೋರು ಯಾರೂ ಇಲ್ಲ. ಪೂಜೆ ಆಯಿತು ಫ್ರೆಂಡ್ಸ್, ಪೂಜೆ ಮಾಡಿಕೊಟ್ರು. ಯಾವ ಅಡುಗೆ ಡ್ಯಾನ್ಸು? ಇಷ್ಟು ಪ್ರಶಾಂತವಾಗಿದೆ ಇವತ್ತು, ಯಾರು ಜನ ಇಲ್ಲ. ಹೌದಲ್ಲ, ದುಡ್ಡು ಕೊಟ್ಬೇಕಲ್ಲ. ನೋಡಿ, ಈ ಕಡೆನೂ ಒಂದು ಮೆಟ್ಲಿದೆ, ನಾವು ಆ ಕಡೆಯಿಂದ ಬಂದ್ವಿ, ಈ ಕಡೆನೂ ಒಂದು ಮೆಟ್ಲೈತೆ. ಸ್ಟೇಜ್ ಐತೆ. ನನ್ನ ಮಗಳು ಡ್ಯಾನ್ಸ್ ಆಡ್ತಾವಳೆ, ಆದರೆ ಆಡಿಲ್ಲ, ನೋಡಕ್ಕೆ ಜನನೂ ಇಲ್ಲ. ಬಾ ಸಾಕು. ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲಿ ಬಸವ ಬರ್ತಿದ್ದಾರೆ, ಇಲ್ಲಿ ನಾಗರ ಕಟ್ಟೆ ಇದೆ. ಚಿಂಟು
ಹೋಲಿ ಆಡೋ.
ಹ್ಞೂ ಎಲ್ಲ ಹೋಲಿ ಹಬ್ಬ ಆಡಿರ್ಬೇಕು ಎಲ್ಲ ನೋಡಿ. ಎಷ್ಟು ಪ್ರಶಾಂತವಾಗೈತಲ್ಲ ಇವತ್ತು, ತಣ್ಣಗೆ.
ದಿನ ಬರ್ತಾರೆ ಇವತ್ತು, ನೀನು ಬರ.
ಬಂದಾಗ
ಈಗ.
ಇಲ್ಲಿ ನೋಡು, ಇಲ್ಲಿ ನೋಡು, ಹಿಂದೆ ನಡೀರಿ ಹಿಂದಕ್ಕೆ.
ನಾವಿನ್ನು
ಯಾಕೆ ಹೇಳೋದು ಕಿವಿ ಕೇಳಿಸ್ತೈತಾ ಇಲ್ಲ ಕೇಳಿಸೋದೇ ಇಲ್ವೋ?
ನೋಡು.
ಹಿಂದಕ್ಕೆ.
ಲೈಟ್ ಚೆನ್ನಾಗೈತೆ ಫೋಟೋ ತೆಕ್ಕೊಳಕ್ಕೆ.
ಹ್ಞೂ, ಇನ್ನೊಂದು ಸತಿ ಇರೋಣ.
ಹ್ಞೂ ಗೇಟ್ ಕ್ಲೋಸಾ?
ಉದ್ದುದ್ದಕ್ಕೆ ತೆಗಿಯಮ್ಮ.
ಗೇಟ್ ಕ್ಲೋಸಾ ಹಿಂಗ?
ನಾನು
ಹ್ಞೂ
ಅವಳನ್ನ ಕರಿಯಮ್ಮ, ಅವಳು ಓದ್ತಾಳೆ ಯಾವಾಗ.
ಇಲ್ಲಿ ಗೇಟ್ ಕ್ಲೋಸ್ ಆಗಿದೆ ಫ್ರೆಂಡ್ಸ್. ಈ ಕಡೆ ಹೋಗ್ತೀವಿ ಬಾ.
ಕ್ಲೋಸ್ ಇಲ್ಲ.
ತೆಗ್ದೈತಾ ನೋಡ್ಕೊಂಬಾ. ಈ ಕಡೆಯಿಂದ ಬರ್ಬೋದು, ಆ ಕಡೆಯಿಂದ ಬರ್ಬೋದು, ಈ ಕಡೆಯಿಂದ ಬರ್ಬೋದು. ಎಷ್ಟೊಂದು ಗೇಟ್ ಇದೆ ಫ್ರೆಂಡ್ಸ್. ಬೀಗ ಹಾಕೈತಾನೆ ಆ ಕಡೆ ಗೇಟ್ ಬೀಗ ಹಾಕೈತೆ. ನಾವು ಸುಮ್ಮನೆ ಹಿಂಗೆ ಓಡಾಡ್ಕೊಂಡು ಬರೋಣ ಅಂತ ಬಂದ್ವಿ. ತಣ್ಣಗೆ ಚೆನ್ನಾಗೈತೆ ಗಾಳಿ. ಏನು
ಉದ್ದುದ್ದಕ್ಕೆ ನಂದು ನಿಂದು ತೆಗ್ದಲ್.
ಏನೋ ಬಿತ್ತಲ್ಲೋ, ಬಾರೋ ಚಿನ್ನ, ಕೈ ತೋರಿಸ್ಬೇಡ. ಏನು ಅದು ಗೊತ್ತು.
ಶಿವ.
ಏನು ಬಾ ನೀನು.
ಪಾರಿವಾಳ ಆಯ್ತಲ್ಲ,
ಏನು
ಪಾರಿವಾಳ ಆಯ್ತಲ್ಲ, ನಾನು ಕುತ್ಕೊಂಡಿದ್ದಿತ್ತು ಹಂಗೆ ಕೆಳಗೆ ಬಿದ್ದೋಯ್ತು.
ಹಾಂ ಸರಿ ಬಾ, ನೀನು ಸುಮ್ಮನೆ ಹೋಗ್ಬೇಡ ಅದ್ರ ಹತ್ರ.
ಏನ್
ಪಾರಿವಾಳನೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಮೇ ಮರದ ಮೇಲಿಂದ ಬಿದ್ದೋಯ್ತು.
ಪಾರಿವಾಳನೇ, ವೈಟ್ ಕಲರ್
ವೈಟ್ ಕಲರ್ ಪಾರಿವಾಳ ಅಂತ ಹೆಂಗೆ ಗೊತ್ತು ನಿಂಗೆ?
ಪಾರಿವಾಳನೇ ಡಬ್ಬ ಅಂತ ಬಿದ್ದೋಯ್ತು.
ಬೇರೆದು ಬೀಳ್ತೈತೆ.
ಆಮೇಲೆ ಉದ್ದುದ್ದಕ್ಕೆ ತೆಗ್ದಲ್ಲ ಫೋಟೋ ನಂದು ನಿಂದು, ಅದು ಕಳ್ಸು.
ಹ್ಞೂ ಒಬ್ಬ ನಾಯಿ
ಹಿಂಗೋಗ್ಬೋದು ಮನೆಗೆ ಡೈರೆಕ್ಟ್.
ಬೇಡ, ನೀನು ಬಾರಲ್ಲಿ.
ನೀನೇನು ಮಾಡ್ತೀಯ ಹಂಗೆ?
ನಮ್ಮನೆ ಕಡೆಗೆ ಹೋಗೋದು ಬಿಟ್ಟು ಅತ್ತೆ ಯಾಕೆ ಹೋಗ್ತೀಯ ಸಂದಾಗ ಹೋಗೋಕ್ಕೆ?
ಮ್ಯಾಲೆ ಆರ್ತಾ ಇದ್ದಿದ್ದು ಪಾರಿವಾಳ ಡಮ್ ಅಂತ ಹಂಗೆ ಬಿದ್ದೋಯ್ತು.
ಅದೇ ಯಾಕೋ ತಿರುಗಿ ಎದ್ದೊಳ್ಳಿಲ್ಲ ಅಲ್ಲ,
ಹಾಂ ಹಾಂ ಬಿದ್ದೋಯ್ತು ಹಂಗೆ. ಏನಾಯ್ತು ಇಲ್ಲ.
ಗೊತ್ತಿಲ್ಲ ಫ್ರೆಂಡ್ಸ್ ಏನಾಯ್ತೋ ಬಿತ್ತು. ಅಲ್ಲೋಗಿ ನೋಡೋಣ, ಹಿಂದೆ ಕಾಣ್ತದೆ ಬಿದ್ದಿರೋದು.
ಸಿಕ್ಸ್ ಫಿಫ್ಟಿ ಸಿಕ್ಸ್ ಇವಾಗ.
ನೋಡಿ ಫ್ರೆಂಡ್ಸ್, ಅಲ್ಲಿ ಕುತ್ಕೊಂಡೈತೆ ಮೇಲಿಂದ ಬಿದ್ದು. ಇದ್ರಲ್ಲಿ ಚೆನ್ನಾಗಿ ಕಾಣಿಸ್ತೈತೆ.
ಹಾಂ, ಪಾರಿವಾಳ.
ಪಾರಿವಾಳನ?
ಹ್ಞೂ.
ಏ ಅಷ್ಟು ದೊಡ್ಡದಾಗೈತೆ. ಅದೇನು ಪಕ್ಷಿ ಗೊತ್ತಿಲ್ಲ ಫ್ರೆಂಡ್ಸ್, ಪಾರಿವಾಳ ಅಂತಾನೆ. ನನಗೇನು ಅದು ಪಾರಿವಾಳ ಥರ ಕಾಣಿಸ್ತಾ ಇಲ್ಲ. ಅಲ್ಲಿ ಮೇಲಿಂದ ಬಿದ್ದು ಅಲ್ಲಿ ಕುತ್ಕೊಂಡೈತೆ. ಏಯ್ ಸುಮ್ಮನೆ ಇರು.
ನೀಟಾಗಿ ಕಾಣಿಸ್ತಾನೂ ಇಲ್ಲ.
ಯಾಕೋ ಏನಾಯ್ತು ಅದಕ್ಕೆ?
ಸುಸ್ತಾಗಿರ್ಬೇಕು.
ಅಲ್ಲಿ ಮ್ಯಾಲಿಂದ ಕೆಳಗೆ ಬಿದ್ದೋಗಿ ಕೂತ್ಕೊ ಅಲ್ಲೇ ಐತೆ.
ಬಾಯಿ ತೆಕ್ಕೊಂಡೈತೆ, ನೀರು ಕುಡಿಬೇಕಿರ್ಬೇಕದು. ಅದು ಪಾರಿವಾಳ ಅಲ್ಲವೇ ಅಲ್ಲ, ಒಂದೇ ಪಾರಿವಾಳ ಬಂದಿರಲ್ಲ ಇಲ್ಲಿ.
ಪಾರಿವಾಳನೇ. ಒಂದೇ ಪಾರಿವಾಳ ಬಿಳೆದು ನಾನು ಮ್ಯಾಲಿಂದ ಬೀಳೋವಾಗ ನೋಡಿದ್ದೀನಿ.
ಟಾರ್ಚರ್ ಮಾಡು, ಅದು ಹೆಂಗೆ ಕೂತೈತೆ ನೋಡು. ಪಾರಿವಾಳ ಹಂಗೆ ನೋಡ್ತಾ ನೋಡಲ್ಲ. ಫೋನ್ ಆಚೆ ಗಿಡಿಬೇಡ, ಒಳಗೆ ಬಿದ್ದೋದದು. ಕಾಣಿಸ್ತಲ್ಲ, ಕಾಣಿಸಲ್ಲ ಬಿಡು. ಸರಿ ಬಾ. ಒದ್ದು ಮರಿನೋ ಏನೋ.
ಏ ಪಾರಿ ಬಿಳೆ ಅದ್ದಿರ್ತೈತಿ ನೀವು.
ಹೌದು ಇರ್ತದೆ. ಸರಿ ನೋಡಿ, ಇವಾಗ ಅಲ್ಲಿ ತನಕ ಇಳ್ದು ಹೋಗ್ಬೇಕು. ಈ ಕಡೆ ಗೇಟಿದು. ಬಾ ಚಿನ್ನು.
ಯಾರು ಇಲ್ಲ ನೋಡು, ಕತ್ಲು.
ಏನಕ್ಕೆ ಇವತ್ತು ಯಾರೂ ಇಲ್ಲ ಅಂತ ಗೊತ್ತಿಲ್ವಲ್ಲ.
ಇವಾಗ ಯಾರೋ ಇಬ್ರು ಬರ್ತಾವ್ರೆ.
ಈ ಕಡೆ ಎಲ್ಲ ಫುಲ್ಲು ಮನೆಗಳು,
ಗಾಳಿನೂ ಬರ್ತಿಲ್ಲ, ಗಾಳಿನೂ ಬರ್ತಿಲ್ಲ.
ಇಲ್ಲಿ ಬರೋಲ್ಲ. ಚಿನ್ನು, ಅದೇ ದೇವಸ್ಥಾನ ಫ್ರೆಂಡ್ಸ್, ಅಲ್ಲೇ ಪೂಜೆ ಮಾಡಿಸ್ಕೊಂಡು ಬಂದಿದ್ದು. ಚಿನ್ನು, ಚಿನ್ನು, ಒಳ್ಳೆ horror movie ಗೆ ಬಂದಂಗೆ ಆತಾಯ್ತಲ್ಲ.
ನಿಜ, ನನಗೂ ಹಂಗೆ.
ಚಿನ್ನು,
ಅಯ್ಯೋ,
ದೇವಸ್ಥಾನ ಅಂತ ಫೀಲೇ ಆಗ್ತಾ ಇಲ್ಲ ಫ್ರೆಂಡ್ಸ್ ನನಗೆ.
ನನಗೂ ಕತ್ಲಲ್ಲೆಲ್ಲ
ಒಬ್ರು ಜನ ಇಲ್ಲ. ಏಯ್ ವಾರ ಬೇಗ
ನಿಜ, ಕತ್ಲಲ್ಲೆಲ್ಲ.
ತೋರಿಸು. ಪಾರಿವಾಳನಾ?
ಹ್ಞೂ ನೋಡಿ,
ಅಲ್ಲ ಅಲ್ಲ ಅಲ್ಲ, ಅದ್ರ ಅದ್ರ ಮೂತಿ ನೋಡಿದ್ರೆ ಗೊತ್ತಾಗ್ಬಿಡ್ತದೆ.
ಹೌದು, ಹಿಂದೆ ಬಾಲ
ಪಾರಿವಾಳದ ಮೂತಿ ಹಂಗಿರಲ್ಲ, ಚಿಕ್ಕ ಮೂತಿ ಇರ್ತದೆ ಅದು, ಗಿಣಿ ಮೂತಿ ಥರ ಐತೆ. ಯಾವುದೋ ಬೇರೆ ಪಕ್ಷಿ ಅದು. ಅರ್ಧ ಮೈ ವೈಟ್ಗೈತೆ, ರೆಕ್ಕೆ ಹಿಂದ್ಗಡೆ ನೋಡಿದ್ಯಾ ನೀನು? ಮೇಲ್ಗಡೆ ಮೈ ಅರ್ಧ ಬೇರೆ ಐತೆ. ಏನು ಪಕ್ಷಿ ಗೊತ್ತಿಲ್ಲ ಫ್ರೆಂಡ್ಸ್, ಹೆಂಗೆ ಬಿತ್ತು ಗೊತ್ತಾ?
ಸುತ್ತಮುತ್ತ ನೋಡಿದ್ರೆ
ನಾವು ಹತ್ತು ಕಡೆ ಹೋಗಿದ ತಕ್ಷಣ
ಸುತ್ತಮುತ್ತ ನೋಡಿದ್ರೆ ಭಯ ಭಯ ಆಗ್ತೈತೆ ಫ್ರೆಂಡ್ಸ್.
ಸುತ್ತ ನೋಡಿದ್ರೆ ಕತ್ಲು,
ಬೆಳಗ್ಗೆ ಹೊತ್ತು ಬರೋದೇ ಚೆನ್ನಾಗೈತೆ, ಇಷ್ಟೊತ್ತಲ್ಲಿ ಬರೋಕ್ಕಾಗಲ್ಲ.
ಮತ್ತು ಕತ್ಲು, ಅದೊಂದು ಕತ್ಲಲ್ಲೆಲ್ಲ ಫೋಟೋ ತಗೊಂಡಿದ್ದೀವಿ.
ಈ ಈ ದೇವಸ್ಥಾನ.
ದೇವಸ್ಥಾನದ್ದು ಕಂಡಕ್ಟ್ರು ಇದು ಪೂಜಾರಿ ದಿನ ಸಿಗ್ತಾರೆ, ದಿನ ಸಿಗ್ತಾರೆ.
ನೋಡಿ ಫ್ರೆಂಡ್ಸ್ ಹೆಂಗಿದೆ ದೇವಸ್ಥಾನದಲ್ಲಿ ಇದ್ದೀವಿ ಅಂತ ಫೀಲ್ ಆಗ್ತಾಯ್ತಾ ನಿಮಗೆ? ಇವತ್ತೊಂದು ನರಪಿಳ್ಳೆ ಇಲ್ಲ ಗೊತ್ತಾ ದೇವಸ್ಥಾನದಲ್ಲಿ.
ಯಾರೋ ಒಬ್ಬೊಬ್ರು ಬರ್ತಾರೆ.
ಈಗ ನಾವು ಕೆಳಗಡೆ ಇಳಿದು ಬರಬೇಕಾದ್ರೆ ಯಾರೋ ಗಂಡ ಹೆಂಡ್ತಿ ಇಬ್ಬರು ಬಂದ್ರಷ್ಟೇ, ಯಾರೂ ಇಲ್ಲ ದೇವಸ್ಥಾನದಲ್ಲಿ.
ಮುಂಚೆನೂ ಅಷ್ಟೇ ಅಲ್ಲಿ ಕುತ್ಕೊಂಡಿದ್ರು.
ಅರ್ಚಕರು ಅದು ಬಿಟ್ಟರೆ ಒಂದಿಬ್ರು ಕೆಲಸದವ್ರು ಇದ್ದಾರಷ್ಟೆ.
ಮುಂಚೆ ಅಲ್ಲಿ ಕುತ್ಕೊಂಡಿದ್ರು.
ಯಪ್ಪ, ಸಖತ್ ಕತ್ಲಿತ್ತು.
ಅಬ್ಬಾ, ಒಂದು ನಿಮಿಷ ಕುತ್ಕೊಳ್ಳೋಣ ಚೆನ್ನಾಗಿರುತ್ತೆ ಅಂತ ಅನಿಸ್ಲೇ ಇಲ್ಲ ಫ್ರೆಂಡ್ಸ್, ಭಯ ಆಗ್ಬಿಡ್ತು.
ಇಲ್ಲಿ ಕುತ್ಕೊಂಡ ನೋಡು.
ಬೇಗ ಬೇಗ ಬಂದ್ಬಿಟ್ವಿ ಪೂಜೆ ಮಾಡಿಸ್ಕೊಂಡು.
ನಿನಗೆ ಬ ನಿನಗೆ
ಮನೆಗೆ ಹೋಗಿ ಸಿಗ್ತೀವಿ. ಇವಾಗ ಮನೆಗೆ ಬಂದ್ವಿ ಫ್ರೆಂಡ್ಸ್. ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದು, ಅದಕ್ಕೆ ಬೇಗ ಐದು ನಿಮಿಷಕ್ಕೆ ಬಂದ್ಬಿಟ್ವಿ. ಆದರೆ ದೇವಸ್ಥಾನಕ್ಕೆ ಹೋಗಿದ್ದ ಫೀಲೇ ಇಲ್ಲ, ಒಂದು ಆರ್ ಆರ್ ಮೂವಿಗೆ ಹೋಗಿ ಬಂದಂಗೆ ಆಯ್ತು ನನಗೆ.
ಫುಲ್ಲು ಕತ್ಲು.
ಇಲ್ಲಿಂದ ಮೇಲೆ ಹೋಗೋವಾಗ ಫುಲ್ ಕತ್ಲು, ಭಯ ಭಯ ಆತಾಯಿತ್ತು.
ಇನ್ನೊಂದು ಇನ್ನೊಂದು
ಆಮೇಲೆ ಮೇಲೆ ದೇವಸ್ಥಾನಕ್ಕೆ ಹೋದಾಗ ಬರೀ ಫೋ ನಾಲ್ಕು ಜನ, ಒಬ್ಬರು ಅರ್ಚಕರು, ಇಬ್ಬರು ಕೆಲಸದವರು, ಇನ್ನೊಬ್ರು ಇದ್ದರು ಅಷ್ಟೇ. ಆಮೇಲೆ ಪೂಜೆ ಮಾಡಿಕೊಟ್ರು. ಅಲ್ಲಿಂದ ಬಂದರೆ ಈ ಕಡೆ ಮರದ ಮೇಲಿಂದ ಪಟ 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 ಅಂತ ಬಿದ್ದೋಯ್ತೇನೋ. ಅದೇನು ಬಿತ್ತು ನೋಡು, ಪಾರಿವಾಳ ಅಲ್ವೇ ಅಲ್ಲ ಅದು,
ಇದು ಬಾಲ ಅಲ್ಲ, ಇದು ಕಾಂಪೌಂಡು.
ಕಾಂಪೌಂಡ್ ಅಲ್ಲ, ಅದ್ರ ಪ ಅಲ್ಲ ಅಲ್ಲ ಪಾರಿವಾಳ ಅಲ್ಲ.
ಇದಿರೋದು ಹಿಂಗೆ ಬಾಲ ಉದ್ದಕ್ಕೆ.
ಮೇಲಿಂದ ಬಿತ್ತು, ಏನು ಬಿತ್ತು ಅಂತ ನಾವು ಅದು ಅಲ್ಲಿ ಹೋಗ್ಲಿಲ್ಲ. ಈ ಕಡೆಗೆ ಬಂದು ನೋಡಿದ್ರೆ ಅದೇನು ಅಂತ ಕಾಣಿಸ್ಲಿಲ್ಲ. ಅದು ಅದು ಪಾರಿವಾಳ ಅಂತಾನೆ ನನ್ನ ಮಗ, ಆದರೆ ಪಾರಿವಾಳ ಅಲ್ವೇ ಅಲ್ಲ ಅದು.
ಅದು ಮೋಚಿ ಹಿಂಗಿತ್ತು.
ಪಾರಿವಾಳ ನನಗೆ ಗೊತ್ತು ಪಾರಿವಾಳ ಹೆಂಗಿರ್ತೈತೆ ಅಂತ. ಅಲ್ಲ, ಒಂದೇ ಪಾರಿವಾಳ ಎಲ್ಲೂ ಇರಲ್ಲ ಯಾವತ್ತೂ, ಯಾವಾಗೂ ಜೊತೇಲಿ ಇರ್ತವೆ. ಆಮೇಲೆ ಅದು ಬಿದ್ದುಬಿಟ್ಟು ಅಲ್ಲೇ ಕೂತೈತೆ. ಆ ನವಗ್ರಹ ಸುತ್ತೀವಲ್ಲ ನಾಗರಕಲ್ಲು,
ಹ್ಮ್ ಕ್ಲಾರಿಟಿ
ಅದ್ರ ಹಿಂದೆಗಡೆನೆ ಕೂತೈತೆ. ಅಪ್ಪ, ಅದನ್ನು ನೋಡ್ಕೊಂಡು ಬರ್ತಾ ಇದ್ರೆ ಇನ್ನೂ ಭಯ ಆಯಿತು.
ಸಕ್ಕತ್ತಾಗೈತಲ್ಲ ವಾಲ್ಪೇಪರು.
ಯಾರು ಅಂದರೆ ಯಾರೂ ಇಲ್ಲ. ನಾವು ಇಳಿದು ಬರೋವಾಗ ಒಬ್ರು ಗಂಡ ಹೆಂಡ್ತಿ ಹೋಗ್ತಾ ಇದ್ರು ಫ್ರೆಂಡ್ಸ್.
ವಾಲ್ಪೇಪರ್ ಸಕ್ಕತ್ತಾಗೈತಲ್ಲ ಅಮ್ಮ. ಅಮ್ಮ, ವಾಲ್ಪೇಪರು ಅದೇ ಫೋಟೋ ನೋಡಿ ಎಷ್ಟು
ಹ್ಞೂ ಚೆನ್ನಾಗೈತೆ,
ನಾವಾಗ.
ಕ್ಲಾರಿಟಿ.
ಸಾಕು, ಚೆನ್ನಾಗೈತೆ. ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ನಿನ್ನನ್ನು ನೋಡೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಬಾಯ್. ನನ್ಗೆ ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಇವತ್ತು ಮುದ್ದೆ ಕಪ್ಪು ಕಾಣಿಸ್ತಾ ಇತ್ತು. ಮುದ್ದೆ ಇವತ್ತು ಅನ್ನ ಹಾಕಿ ಮಾಡಿದ್ದೀನಿ. ಸ್ವಲ್ಪ ಅನ್ನ ಜಾಸ್ತಿ ಮಿಕ್ಕಿತ್ತು, ಅನ್ನ ಹಾಕಿ ಮಾಡಿದ್ದೀನಿ. ಬೀನ್ಸ್ ಬಸ್ಸಾರು ಮಾಡಿದ್ದೀನಿ, ಸಕ್ಕದಾಯ್ತು. ತೆಂಗಿನಕಾಯಿ ಹಾಕಿಲ್ಲ ಇವತ್ತು, ಇದಕ್ಕೂ ಹಾಕಿಲ್ಲ ಇದಕ್ಕೂ ಹಾಕಿಲ್ಲ.
ನೋಡಿ ಫ್ರೆಂಡ್ಸ್, ಇಲ್ಲಿ ಕರ್ಬೂಜ ಹಣ್ಣು ಜ್ಯೂಸ್ ಮಾಡ್ತಾಯಿದ್ದೀನಿ. ಮೊನ್ನೆ ತಂದಿದ್ದ ಕರ್ಬೂಜ ಜ್ಯೂಸ್ ಇವಾಗ ಮಾಡ್ತಾಯಿದ್ದೀನಿ. ಇದಕ್ಕೆ ಸಬ್ಜಾ ಸೀಡ್ಸು ಮತ್ತು ಬಾದಾಮ್ ಗೊಂದು ಹಾಕಿದ್ದೀನಿ. ಇದು ಯಾಕೆ ಈ ಕಲರ್ ಐತೆ ಅಂದರೆ ಬೆಲ್ಲ ಈ ಕಲರ್ ಇರೋದು, ಕಪ್ಪು ಬೆಲ್ಲ, ಅದಕ್ಕೆ ಇದು ಈ ಥರ ಐತೆ. ಸಬ್ಜಾ ಸೀಡ್ಸು ಮತ್ತು ಬಾದಾಮ್ ಗೊಂದು ನೆನೆಸಿಟ್ಟಿದ್ದೆ. ಇವಾಗ ಹಣ್ಣಿಗೆ ಏಲಕ್ಕಿ ಹಾಕಿ ಬೆಲ್ಲ ಹಾಕಿ ರುಬ್ಬಿಟ್ಟು ಅದು ಹಾಕಿದ್ದೀನಿ. ಸಬ್ಜಾ ಸೀಡ್ಸು ಬಾದಾಮ್ ಗೊಂದು. ಬಿಸಿಲಿಗೆ ಈ ಥರ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ ತಣ್ಣಗೆ. ಹಣ್ಣು ಫ್ರಿಜ್ಜಲ್ಲಿ ಇಟ್ಟಿದ್ದೆ ನೋಡಿ. ಹಂಗೆ ಫೋಟೋ ತೆಗಿ ಒಂದು. ಹ್ಞೂ ಇವಾಗ ನಾನು ಕಲ್ಲಂಗಡಿ ಹಣ್ಣು ಇದೆ ಇಲ್ಲಿ, ಕಲ್ಲಂಗಡಿ ಹಣ್ಣು ತಿನ್ನಬೇಕು. ಫಸ್ಟ್ ಜ್ಯೂಸ್ ಕುಡಿಯೋದು, ಅಲ್ಲೇ ಎರಡು ದಿನ ಆಯಿತು. ಇದು ಗ್ಲಾಸ್ ತಂದಿದ್ದಾಳೆ, ಕಮ್ಮಿ ಮಾಡು. ಹಾಂ ತಗೋ, ಹೆಂಗೈತೆ ಹೇಳು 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 ಹೇಳು. ಸಿಹಿ ಕರೆಕ್ಟಾಗೈತಾ?
ಹ್ಞೂ
ಎರಡು ತಣ್ಣಗೈತಲ್ಲ, ಪಾಯಸ ಥರ ಐತಲ್ಲ ಕಲ್ಲರು,
ಕಾಫಿ
ಕಾಫಿ ಥರ. ಆಮೇಲೆ ಈ ಸತಿ ನೀ ಜಾಸ್ತಿ ತೆಳುಗ್ ಮಾಡಿಲ್ಲ, ಏನು ತಿರ್ಗಾ ಮಾಡಿ. ಜಾಸ್ತಿ ಸ್ವೀಟ್ ಆಯಿತಾ?
ಇಲ್ಲ, ಐಸ್ ಹಾಕ್ದ ಫ್ರಿಜ್ಜಲ್ಲಿ ಇಟ್ಟಿದ್ದೆ.
ನಾವು ಐಸೆಲ್ಲ ಹಾಕಲ್ಲ, ಹಣ್ಣು ಫ್ರಿಜ್ಜಲ್ಲಿ ಇಕ್ಬಿಟ್ಟು ಮಾಡಿದ್ರೆ ಹಿಂಗೆ ತಣ್ಣಗಿರ್ತದೆ. ಹಣ್ಣನ್ನೇ ಇಕ್ಕಿರು. ಹ್ಞೂ ಕರ್ಬೂಜ ಹಣ್ಣನ್ನೇ ಫ್ರಿಜ್ಜಿಗೆ ಇಟ್ಬಿಟ್ಟು ಒಂದಿನ ಆದಮೇಲೆ ಮಾಡಿದ್ರೆ ಅದೇ ಐಸ್ ಹಾಕಿರೋ ಥರ ತಣ್ಣಗಿರುತ್ತೆ. ಯಾವಾಗೂ ಅಷ್ಟೇ, ಕಲ್ಲಂಗಡಿ ಹಣ್ಣು ತಂದರೆ ಏನು ಹಣ್ಣು ತಂದರೂ ಫ್ರಿಜ್ಜಿಗೆ ಇಕ್ಬಿಟ್ಟು ಆಮೇಲೆ ಜ್ಯೂಸ್ ಮಾಡಿ ಕುಡಿದ್ರೆ ತಣ್ಣಗಿರ್ತೈತೆ. ಆದರೆ ಬಿಳಿ ಬೆಲ್ಲದ ಟೇಸ್ಟ್ ಇರಲ್ಲಲ್ಲ, ಇದು ಆರ್ಗ್ಯಾನಿಕ್ ಬೆಲ್ಲ, ಅದರದ್ದೇ ಒಂಥರ ಟೇಸ್ಟ್. ಏನಾಯಿತು? ಬಾಯಿಗೆಲ್ಲ ಬಿಟ್ಕೊಂಡು ಯಾಕೆ ಕುಡಿತಾ ಇದೆಯಾ? ಸೀದಾ ಗಂಟ್ಲು ಕಳಿಸು.
ಇಡಿ ಹತ್ರ ಇಡಿ, ಹಾಸಿಗೆ ಮೇಲೆ ಬೀಳ್ತದೆ. ಹ್ಞೂ ಇಡಿ, ಸಕ್ಕತ್ತಾಯ್ತು. ಅದರ ಟೇಸ್ಟ್ ಸ್ವಲ್ಪ ಕಪ್ಪು ಬೆಲ್ಲ, ಕಪ್ಪು ಬೆಲ್ಲದ್ದು, ಅದಕ್ಕೆ ಟೇಸ್ಟ್ ಒಂಥರ ಆಯ್ತು.
ನೀನು ಯಾಕೆ ಆಗಲ್ಲ? ನಾನು ಆಗಲೇ ಸಹ ನಿಂದು ಈಗಲೇ ಹೆಸರು.
ಅದು ಜಾಸ್ತಿ ಹಿಡಿತದ, ನಂಗೆ ಕೈಲಿ ಕುಡಿಯೋಕ್ಕಲ್ಲ.
ಅದಕ್ಕೆ ನಿಮ್ಮ ನನ್ನ ಆಫೀಸಲ್ಲಿ ಆಮೇಲೆ ಕುಡಿತು.
ಮೊನ್ನೆ ಮಾಡಿದ್ದು ಚೆನ್ನಾಗಿತ್ತಲ್ಲ ಅದು ಬಿಳಿ ಬೆಲ್ಲ. ಬಿಳಿ ಬೆಲ್ಲ ತಂದರೆ ಒಂಥರ ಟೇಸ್ಟು, ಕಪ್ಪು ಬೆಲ್ಲನೇ ನೋಡೋಕ್ಕೂ ಚೆನ್ನಾಗಿರಲ್ಲ, ಟೇಸ್ಟು ಚೆನ್ನಾಗಿರಲ್ಲ. ಇವತ್ತು ಹಾಲು ಹಾಕಿಲ್ಲ, ಸಬ್ಜಾ ಸೀಡ್ಸು, ಬಾದಾಮ್ ಗೊದ್ದು, ಆಮೇಲೆ ಕಲ್ ಸಕ್ಕರೆ, ಕಲ್ ಸಕ್ಕರೆ ನೆನೆಸಿ
ಬಾನ್ ಬಾದಾಮ್ ಗೊಂದು ಹಾಕಿರ್ಲಿಲ್ಲ.
ಹಾಕಿದ್ದೀನಿ. ಮೂರು ಮೂರೇ ಮೂರು ಹಾಕಿದ್ದೀನಿ.
ಬರೀ ಅದು ಸೀರೆ ಐತೆ ಇಲ್ಲಿ ಇದ್ರೊಳಗಡೆ.
ಅದೇ ಸಬ್ಜಾ ಸೀಡ್ಸ್, ಬಾದಾಮ್ ಗೊಂದು, ಆಮೇಲೆ ಕಲ್ ಸಕ್ಕರೆನೂ ಹಾಕಿದ್ದೀನಿ ಫ್ರೆಂಡ್ಸ್.
ಏನಕ್ಕೆ ನನಗೆ ಮಾತ್ರ ಹಾಕಿದ್ಯಾ?
ಹಾಂ.
ಅಯ್ಯಪ್ಪ, ಮೈಗೆ ಒಳ್ಳೇದು, ತಂಪು, ಆದರೆ ಕಷ್ಟ ಕುಡಿಯೋದು. ತಗೋ, ಇದು ಎತ್ತಿಕ್ಕೋ, ಸಾಕು ನನಗೆ. ಜಾಸ್ತಿ ಆಯಿತು ಬೆಲ್ಲ ಅನಿಸ್ತೈತೆ. ಇವತ್ತೇನು ಅಡುಗೆ ಮಾಡಿಲ್ಲ ಫ್ರೆಂಡ್ಸ್, ಇವತ್ತು ಸಂಡೇ. ಬಸ್ಸಾರು ಮಾಡಿದ್ನೆ ನಿನ್ನೆ. ಬೀನ್ಸು ಫಂಕ್ಷನ್ ಮುಗಿಸ್ಕೊಂಡು ಅಲ್ಲೇ ಊಟ ಮಾಡ್ಕೊಂಡು ಬಂದು ನೈಟು ಊಟಕ್ಕೆ ಬೀನ್ಸ್ ಬಸ್ಸಾರು ಮಾಡಿದ್ದೆ. ಬೀನ್ಸು ಬೇಳೆ ಹಾಕಿ ಬಸ್ಸಾರು ಮಾಡಿದ್ದೆ, ಅದೇ ಇತ್ತು, ಅದಕ್ಕೆ ಅನ್ನ ಮಾಡ್ಕೊಂಡು ತಿಂದಿದ್ದು. ಇವತ್ತು ಏನು ಅಡುಗೆ ಮಾಡಿಲ್ಲ, ಇವಾಗೂ ಅದೇ ಐತೆ. ಇದೆತ್ತು ಇವೆಲ್ಲ ಇತ್ತು, ಇದು ತಗೋ, ಸಿಂಕುಗೆ ಹಾಕು, ಅದು ಸಿಂಕುಗೆ ಹಾಕು. ಈ ನೀರು ಹೊತ್ಕೊಂಡೋಗಿ ಅಲ್ಲಿ ಕಲ್ ಮೇಲೆ ಇಕ್ಕೋದು, ಕುಡಿಯೋ ನೀರು. ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. Okay friends, bye.